ವೀಕ್ಷಕರೇ ನಮಸ್ಕಾರಗಳು. ನಿನ್ನೆ ಪಂಜಾಬ್ ವಿರುದ್ಧ ಆರ್ ಸಿ ಬಿ ತಂಡವು ಏಳು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇನ್ನು ವೀಕ್ಷಕರೇ, ಇದೇ ಒಂದು ಪಂದ್ಯದಲ್ಲಿ ಸ್ಫೋಟಕವಾದ ಇನ್ನಿಂಗ್ಸ್ ಆಡಿದ ವಿರಾಟ್ ಕೊಹ್ಲಿ ಅವರು ಮ್ಯಾನ್ ಆಫ್ the match ಪಡೆದುಕೊಂಡರು. ಬಳಿಕ ವೀಕ್ಷಕರೇ, ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತನಾಡಿದ ವಿರಾಟ್ ಕೊಹ್ಲಿ ಅವರು, ಸರ್, ನಾನು ಈ ಕಾರಣಕ್ಕಾಗಿ ಪಂದ್ಯದಲ್ಲಿ ಜಗಳವಾಡಬೇಕಾಯಿತು ಎಂದು ಸ್ವತಃ ಕೊಹ್ಲಿ ಬಯಲು ಮಾಡಿದರು ದೊಡ್ಡ ರಹಸ್ಯವನ್ನು. ಹೌದು ವೀಕ್ಷಕರೇ, ನಿನ್ನೆಯ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಆರ್ ಸಿ ಬಿ ತಂಡವು ರೋಚಕವಾದ ಗೆಲುವು ದಾಖಲಿಸಿತು. ಹಾಗೆ ವಿರಾಟ್ ಕೊಹ್ಲಿ ಅವರು ಕೂಡ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ಆರ್ ಸಿ ಬಿ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ಮುಂದೆ ರಾಜಸ್ಥಾನ್ ವಿರುದ್ಧದ ಪಂದ್ಯದಲ್ಲಿ ಆರ್ ಸಿ ಬಿ ತಂಡವು ಗೆಲ್ಲುತ್ತದೆ ಎಂದರೆ ಪ್ರತಿಯೊಬ್ಬರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ಎಸ್ ಎಂದು ಟೈಪ್ನ ಮಾಡಿ. ಹೌದು ವೀಕ್ಷಕರೇ, ನಿನ್ನೆ ಟಾಟಾ I P L ಆವೃತ್ತಿಯ ಮೂವತ್ತೇಳನೇ ಪಂದ್ಯದಲ್ಲಿ ಪಂಜಾಬ್ ತಂಡದ ವಿರುದ್ಧ ಆರ್ ಸಿ ಬಿ ತಂಡವು ಏಳು ವಿಕೆಟ್ಸ್ಗಳ ಗೆಲುವು ದಾಖಲಿಸಿತು. ಹೌದು, ಇದೇ ಒಂದು ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರವಾಗಿ ಸ್ಫೋಟಕವಾದ ಇನ್ನಿಂಗ್ಸ್ ಆಡಿದ ವಿರಾಟ್ ಕೊಹ್ಲಿ ಅವರು ಕೇವಲ ಎದುರಿಸಿದ ಐವತ್ನಾಲ್ಕು ಎಸೆತಗಳಲ್ಲಿ ಎಪ್ಪತ್ಮೂರು ರನ್ ಬಾರಿಸಿ ಮಿಂಚಿದ್ದರು. ಹೌದು ವೀಕ್ಷಕರೇ, ಈ ಒಂದು ಸ್ಫೋಟಕವಾದ ಇನ್ನಿಂಗ್ಸ್ನಿಂದ ಆರ್ ಸಿ ಬಿ ತಂಡವು ಈ ಪಂದ್ಯದಲ್ಲಿ ಉತ್ತಮವಾದ ಗೆಲುವು ದಾಖಲಿಸಿತು. ಇನ್ನು ವೀಕ್ಷಕರೇ, ಈ ಒಂದು ರಿವೆಂಜ್ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಹಾಗೂ ಶ್ರೇಯಸ್ ಅಯ್ಯರ್ ಅವರ ನಡುವೆ ದೊಡ್ಡ ಮಾತಿನ ಚಕಮಕಿ ಮೈದಾನದಲ್ಲೇ ನಡೆಯಿತು. ಬಳಿಕ ವೀಕ್ಷಕರೇ, ಇದರ ಬಗ್ಗೆ ಮಾತನಾಡಿದ ವಿರಾಟ್ ಕೊಹ್ಲಿ ಅವರು ಹೇಳಿದ್ದು, ಹೌದು ಸರ್, ಇಂದು ಪಂಜಾಬ್ ವಿರುದ್ಧ ನಾವು ಉತ್ತಮವಾಗಿ ಆಟವನ್ನು ಆಡಿದ್ದೇವೆ ಮತ್ತು ಯಾವುದೇ ಒಂದು ಪಂದ್ಯದಲ್ಲಿ ನಾವು ಗೆಲುವು ಕಂಡ ತಕ್ಷಣ ಸೆಲೆಬ್ರೇಟ್ ಮಾಡುತ್ತೇವೆ. ಹೌದು, ಯಾವುದೇ ರೀತಿಯಾಗಿ ಟೀಕೆಯನ್ನು ಮಾಡುವುದಿಲ್ಲ. ಆದರೆ ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇದೇ ಪಂಜಾಬ್ ತಂಡವು ಗೆಲುವು ಕಂಡಾಗ ನಮಗೆ ಟೀಕಿಸಿದರು. ಅದಕ್ಕೆ ನಾವು ಇದೀಗ ರಿವೆಂಜ್ ಕೊಟ್ಟಿದ್ದೇವೆ. ಹೌದು, ನಾನು ಮಾಡಿದ ಚಿಕ್ಕ ಸೆಲೆಬ್ರೇಟ್ನಿಂದ ಇದೀಗ ಪ್ರಮುಖ ದಿಗ್ಗಜರು ನನ್ನನ್ನು ಬ್ಯಾನ್ ಮಾಡಿ ಎಂದು ಹೇಳುತ್ತಿದ್ದಾರೆ. ಹೌದು, ನೀವು ಬೇಕಾದರೆ ನನ್ನ ಬ್ಯಾನ್ ಮಾಡಬಹುದು. ನಾನು ಕೆಲವೊಂದಿಷ್ಟು ಪಂದ್ಯಗಳಲ್ಲಿ ಹೊರಕೊಳ್ಳುತ್ತೇನೆ, ಮತ್ತೆ ಪಂದ್ಯಕ್ಕೆ ತಿರುಗಿದರೆ ಇದೇ ರೀತಿಯಾಗಿ ಸೆಲೆಬ್ರೇಟ್ ಮಾಡುತ್ತೇನೆ. ಹೌದು, ನಾನು ಯಾವುದೇ ಒಂದು ಪಂದ್ಯದಲ್ಲಾದರೂ ಕೂಡ ನನ್ನ ಸೆಲೆಬ್ರೇಟ್ ಹಾಗೂ ನನ್ನ ಆಟವನ್ನು ತೋರಿಸಿಯೇ ತೋರಿಸುತ್ತೇನೆ ಮತ್ತು ಇದರ ಬಗ್ಗೆ ನೀವು ಮಾತನಾಡುವ ಅವಶ್ಯಕತೆ ಇಲ್ಲವೆಂದು ವಿರಾಟ್ ಕೊಹ್ಲಿ ಅವರು ಹೇಳಿದರು. ವೀಕ್ಷಕರೇ, ನೋಡಿದಿರಲ್ಲ, ವಿರಾಟ್ ಕೊಹ್ಲಿ ಅವರು ನಿನ್ನೆ ಪಂಜಾಬ್ ವಿರುದ್ಧ ಮಾಡಿದ ಸೆಲೆಬ್ರೇಟ್ನಿಂದ ಇಷ್ಟು ದೊಡ್ಡ ಅವಾಂತರವಾಗಿದೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thanks for watching.